Jayadeva hospital ನ ನಿರ್ದೇಶಕರು, ಹೊಸ ನಿರ್ದೇಶಕರು ನಮ್ಮ ಜೊತೆಗಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ರವೀಂದ್ರನಾಥ್ ಅಂತ ಹೇಳಿ.
ಹಿರಿಯ ಹೃದ್ರೋಗ ತಜ್ಞರಿದ್ದಾರೆ ಅಂತ ಸರ್ಕಾರ ಮಟ್ಟದಲ್ಲಿ ನನಗೆ ಅನಿರೀಕ್ಷಿತವಾಗಿ ನನಗೆ 31ನೇ ತಾರೀಕು ಈ ಥರ ನೀವು ಪ್ರಭಾರ ವಹಿಸ್ಕೋಬೇಕು ಅಂತ ಸರ್ಕಾರದಿಂದ ಆದೇಶ ಬಂದಿತ್ತು. ಬಡತನದ ರೇಖೆಗಳಿಂದ ಕೆಳಗಡೆ ಇರ್ತಕ್ಕಂಥ ರೋಗಿಗಳು, ನೀವು ಹೇಳಿದಾಗ BPL card ಇರ್ತಕ್ಕಂಥವ್ರು, ಆ ಸ್ಕೀಮಲ್ಲಿ ಕೆಲವರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಅಂಜಿಯೋಗ್ರಾಮ್ ಇರ್ಬೋದು, ಅಂಜಿಯೋಪ್ಲಾಸ್ಟಿ ಇರ್ಬೋದು, ಕೆಲವರಿಗೆ ಸರ್ಜರಿ ಇರ್ಬೋದು. ಆ ಸ್ಕೀಮಲ್ಲಿ ಏನು ಬರುತ್ತೆ ಅದನ್ನೆಲ್ಲ ಮಾಡ್ತೀವಿ. ನಮ್ಮ ಆರೋಗ್ಯ ಸೇವೆಯನ್ನು ಹೆಚ್ಚಿನ ರೀತಿಯಲ್ಲಿ ತಲುಪ್ಬೋದು ಅನ್ನೋದು ಒಂದು ಆಸೆ ಇಟ್ಕೊಂಡು ಮೋಸ್ಟ್ಲಿ ರಾಜಕೀಯಕ್ಕೆ ಅವರು ಹೋಗಿದ್ದಾರೆ ಅಂತ ನನ್ನ ಭಾವನೆ.
ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ನ ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇವತ್ತು ನಿಮ್ಮ ಗ್ಯಾರಂಟಿ ನ್ಯೂಸ್ ಜಯದೇವ ಹಾಸ್ಪಿಟಲ್ನಲ್ಲಿ ಇದೆ. ಏನಪ್ಪ ಗ್ಯಾರಂಟಿ ನ್ಯೂಸ್ ಜಯದೇವ ಹಾಸ್ಪಿಟಲ್ನಲ್ಲಿ ಯಾಕಿದೆ ಅಂತ ಅಂದರೆ, ಇಲ್ಲಿ ಒಬ್ಬರು ವಿಶೇಷ ವ್ಯಕ್ತಿ ನಮ್ಮ ಜೊತೆಗಿದ್ದಾರೆ. ಅದು ಕೂಡ ಜಯದೇವ ಹಾಸ್ಪಿಟಲ್ನ ನಿರ್ದೇಶಕರು, ಹೊಸ ನಿರ್ದೇಶಕರು ನಮ್ಮ ಜೊತೆಗಿದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಡಾಕ್ಟರ್ ರವೀಂದ್ರನಾಥ್ ಅಂತ ಹೇಳಿ. ಅವರನ್ನ ನಾನು ಮಾತನಾಡಿಸ್ತೀನಿ. ಈಗ ಹೊಸದಾಗಿ ಆಯ್ಕೆ ಆಗಿದ್ದಾರೆ, ಅವರೇ ಈಗ ನಿರ್ದೇಶಕರು. ಅವ್ರಿಗೆ ಏನು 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 ಹೇಳ್ತಾರೆ ಅನ್ನೋ ಕುತೂಹಲ ನನಗಂತೂ ಇದ್ದೇ ಇದೆ. ಜೊತೆಗೆ ಅವ್ರನ್ನ ನಾನು ಮಾತನಾಡಿಸ್ತಾ ಹೋಗ್ತೀನಿ. ಸರ್ ನಮಸ್ಕಾರ ಸರ್.
ನಮಸ್ಕಾರ,
ಕಂಗ್ರ್ಯಾಚುಲೇಷನ್ಸ್ ನಿಮಗೆ sir.
thank you
ಹೇಗೆ ಏನು ಅನಿಸ್ತಿದೆ ಸರ್, ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀರಿ?
ಈಗಾಗಲೇ ನಾನು ಇಲ್ಲಿ ಕಳೆದ 30 ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ನಾನು 2014 17ರಲ್ಲಿ ರಾಜೀವ್ ಗಾಂಧಿ ವಿಶ್ವವಿದ್ಯಾಲಯದ ಕುಲಪತಿಯಾಗಿದ್ದೆ. ಆದ ನಂತರ ಅದು ಅವಧಿ ಮುಗಿದ ನಂತರ ಇಲ್ಲಿ ನಾನು ಪ್ರೊಫೆಸರ್ ಆಫ್ ಕಾರ್ಡಿಯಾಲಜಿ ಹಾಗೂ ಚೀಫ್ ಅಕಾಡೆಮಿಕ್ ಆಫೀಸರ್ ಅಂತ ಇಲ್ಲಿ post graduates teaching plus patients clinical ವರ್ಕಲ್ಲಿದ್ದೆ. ಈಗ ಡಾಕ್ಟರ್ ಮಂಜುನಾಥ್ ಅವರು ನಿವೃತ್ತಿವಾದ ನಂತರ ನನಗೆ ಮುಂದಿನ ಆದೇಶದವರೆಗೆ ಕರ್ನಾಟಕ ಸರ್ಕಾರ ನಿರ್ದೇಶಕರಾಗಿ ನನ್ನ ಸೆಲೆಕ್ಟ್ ಮಾಡಿದ್ದಾರೆ. ಅಲ್ಲಿ ತನಕ, ಯಾಕಂದರೆ ಅವರಿಗೆ ಒಬ್ಬರು ಹಿರಿಯ ವೈದ್ಯಾಧಿಕಾರಿಗಳು, ಹಿರಿಯ ಹೃದಯ ತಜ್ಞರು ಹಾಗೂ ಅನುಭವ ಅಡ್ಮಿನಿಸ್ಟ್ರೇಷನಲ್ಲಿ ಅನುಭವ ಇರ್ತಕ್ಕಂಥ, ಆಡಳಿತದಲ್ಲಿ ಅನುಭವ ಇರ್ತಕ್ಕಂಥವ್ರು ಬೇಕಾಗಿತ್ತು. ಈ ದಿಸೆಯಿಂದ ಮೋಸ್ಟ್ಲಿ ನನ್ನ ಚೂಸ್ ಮಾಡಿರ್ಬೋದು ಅಂದ್ಕೊಂಡಿದ್ದೇನೆ.
ಡಾಕ್ಟರ್ ಮಂಜುನಾಥ್ ಅಂದರೆ ಜನರಿಗೆ ಭಾಳ ಹತ್ತಿರ ಇದ್ದಂಥವ್ರು ಸರ್. ಅವ್ರ ಜಾಗಕ್ಕೆ ನೀವು ಬಂದಿದ್ದೀರಿ, ಏನು ಅನಿಸ್ತಿದೆ ನಿಮಗೆ?
ಇದು ಈಗ ಆಡಳಿತ ಸ್ವಲ್ಪ ಜವಾಬ್ದಾರಿಯುತವಾದ ಕೆಲಸ. ಈಗ ನಮ್ಮ ಆಸ್ಪತ್ರೆಗೆ ಹೊರರೋಗಿಗಳು ಸುಮಾರು 1400ರಿಂದ 1500 ಪ್ರತಿನಿತ್ಯ ಹೊರರೋಗಿಗಳು ಬರ್ತಾರೆ. ಎಮರ್ಜೆನ್ಸಿ ವಿಭಾಗಕ್ಕೇ ಪ್ರತಿನಿತ್ಯ 60ರಿಂದ 70 ಜನ ಬರ್ತಾ ಇದ್ದಾರೆ. ಆದ್ದರಿಂದ ಇಲ್ಲಿ ಕೇವಲ ವೈದ್ಯರ ಸೇವೆ ಜೊತೆಗೆ ಆಡಳಿತದ ಜವಾಬ್ದಾರಿಯೂ ಇದೆ. ಅವರು ಹಾಕಿಕೊಟ್ಟ ಒಂದು ಸಿಸ್ಟಮ್ ಏನಿದೆ already is in place. So ಈಗಾಗಲೇ ಜಯದೇವ ಆಸ್ಪತ್ರೆ ಅಂದರೆ ಒಂದು ಜನಗಳಿಗೆ ಒಂದು ನಂಬಿಕೆ ಇದೆ, ವಿಶ್ವಾಸ ಇದೆ. ಹಣ ಇರಲಿ ಇಲ್ಲದೇ ಇರಲಿ ಅಲ್ಲಿ ಹೋದರೆ ಚಿಕಿತ್ಸೆ ದೊರಕುತ್ತೆ ಅನ್ನೋ ಒಂದು ಅವರಿಗೆ ಜನರಲ್ಲಿ ನಂಬಿಕೆ ಇದೆ. ಆ ನಂಬಿಕೆಯನ್ನು ಉಳಿಸ್ಕೊಂಡು ಸಂಸ್ಥೆಯನ್ನು ನಡೆಸಬೇಕು. ಇದು ಒಂದು ಗುರುತರವಾದ ಜವಾಬ್ದಾರಿ. ಅದರ ಜೊತೆಗೆ ಇಲ್ಲಿ ಏನಾದರೂ ಇನ್ನೂ ಏನಾದರೂ ಇಂಪ್ರೂವ್ಮೆಂಟ್ ಮಾಡಲಿಕ್ಕೆ ಅವಕಾಶ ಇದೆಯಾ, ಅದರ ಬಗ್ಗೆನೂ ಯೋಚನೆ ಮಾಡಬೇಕಾಗುತ್ತೆ.
ಎಕ್ಸಾಕ್ಟ್ಲಿ ಸರ್, ಈಗ ಅದನ್ನೇ ಕೇಳಬೇಕು ಅಂದ್ಕೊಂಡೆ. ಜಯದೇವ ಆಸ್ಪತ್ರೆಗೆ ಅದರದ್ದೇ ಆದಂಥ ಒಂದು ಹೆಸರಿದೆ. ನೀವು ಈಗ ನಿರ್ದೇಶಕರಾಗಿದ್ದೀರಿ. ಏನು ಕನಸಿದೆ ಸರ್, ಏನು ಬದಲಾವಣೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಿ?
ಈಗ ನನಗೆ ಸಿಕ್ಕ ಅವಧಿಯಲ್ಲಿ ಒಂದು ಇಲ್ಲಿ ಇರತಕ್ಕಂಥ ಸಂಸ್ಥೆಯ ಹೆಸರನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಯಾವುದೇ ರೀತಿ ಇದು ಮತ್ತೆ ಯಾವುದೇ ರೀತಿ ಕೆಳಮಟ್ಟಕ್ಕೆ ಹೋಗದ ಹಾಗೆ ಇನ್ನೂ ಅಭಿವೃದ್ಧಿ ಆಗಬೇಕು ಅಂತ. ಇಲ್ಲಿ ಸುಮಾರು ಈಗ ನಮ್ಮ ಜಯದೇವ ಅಂಗಸಂಸ್ಥೆಗಳು ಒಂದು ಮೈಸೂರಿನಲ್ಲಿ ನಡೀತಾ ಇದೆ, ಅದು 450 ಹಾಸಿಗೆಗಳ ಸಾಮರ್ಥ್ಯದ ಅಂಗಸಂಸ್ಥೆ ನಡೀತಾ ಇದೆ. ಇಲ್ಲಿ ನಮ್ಮದು ಒಂದು ಸ್ಯಾಟಲೈಟ್ ಸೆಂಟ್ರ್ KC general ಆಸ್ಪತ್ರೆಯಲ್ಲಿ 120 ಹಾಸಿಗೆಗಳ ಒಂದು ಆಸ್ಪತ್ರೆ ನಡೀತಾ ಇದೆ. ಅದೇ ರೀತಿ ESI hospital ಇದೆ. ಕಲಬುರಗಿನಲ್ಲಿ ಈಗ ನಾವು ಕಲಬುರಗಿ ಮೆಡಿಕಲ್ ಕಾಲೇಜ ಇದರಲ್ಲಿ 120 ಬೆಡ್ಡಿನ ಒಂದು ಹಾಸ್ಪಿಟಲ್ ನಡೀತಾ ಇದೆ. ಈಗ ಹೊಸದಾಗಿ ಬಿಲ್ಡಿಂಗ್ ಬರ್ತಾ ಇದೆ. 371 ಹಾಸಿಗೆಗಳ ಸಾಮರ್ಥ್ಯ, 371J ಇರೋದ್ರಿಂದ 371 ಹಾಸಿಗೆಗಳ ಸಾಮರ್ಥ್ಯದ ಒಂದು ಹೊಸ ಆಸ್ಪತ್ರೆ ಆಲ್ಮೋಸ್ಟ್ ಕಂಪ್ಲೀಷನ್ನಲ್ಲಿದೆ. 90 ಭಾಗ ಮುಗಿದಿದೆ. ಇನ್ನು 5% 10% ಜೂನ್ ಜುಲೈ ಒಳಗಡೆ ಮುಗೀತಾ ಇದೆ. ಅದನ್ನು ಒಂದು ಇನಾಗ್ರೇಟ್ ಮಾಡಬೇಕು ಅನ್ನೋದು ಸರ್ಕಾರದ ಒಂದು ಇಚ್ಛೆ. ಅದು ಮೋಸ್ಟ್ಲಿ ಆಗಸ್ಟ್ ತಿಂಗಳಲ್ಲಿ ಅದನ್ನು ಕಂಪ್ಲೀಟ್ ಮಾಡಬೇಕು. ನಾನು ಕಳೆದ ವಾರ ಸಹ ಹೋಗಿದ್ದೆ, ಎಲ್ಲ ನಮ್ಮ ಇಂಜಿನಿಯರು ಆಮೇಲೆ ಅಡ್ಮಿನಿಸ್ಟ್ರೇಟರ್ಸ್ ಕರ್ಕೊಂಡು ಅಲ್ಲಿ ಕಾಂಟ್ರಾಕ್ಟ್ಸ್ನೆಲ್ಲ ರಿವ್ಯೂ ಮಾಡಿ ಬಂದಿದ್ದೀನಿ. ಮೋಸ್ಟ್ಲಿ ಜುಲೈ ಎಂಡಿಗೆ ಅಥವಾ ಆಗಸ್ಟ್ ಮೊದಲು ಒಂದು ವಾರ ಅಥವಾ 2 ವಾರದಲ್ಲಿ ಅದು ಪೂರ್ಣಗೊಳ್ಳೋ ಸಾಧ್ಯತೆ ಇದೆ. ಅದು ಬಂದರೆ ಅಲ್ಲಿಯ ಭಾಗದ ಜನಗಳಿಗೆ ಬಹಳ ಅನುಕೂಲ ಆಗುತ್ತೆ. ಅದ್ರ ಜೊತೆಗೆ ಇಲ್ಲಿ ನಮ್ಮಲ್ಲಿ ಒಂದು ಇನ್ಫೋಸಿಸ್ ಬ್ಲಾಕು ನಮ್ಮ ಸುಧಾಮೂರ್ತಿ ಹಾಗೂ ನಾರಾಯಣಮೂರ್ತಿ ಅವರು ಕಟ್ಟಿಸ್ಕೊಂಡ ಒಂದು ಆಸ್ಪತ್ರೆ, ಅದು ಸಹ 300-350 ಹಾಸಿಗೆಗಳ ಸಾಮರ್ಥ್ಯದ್ದು. ಅಲ್ಲಿ ಒಂದು ಎಮರ್ಜೆನ್ಸಿ ಬ್ಲಾಕ್ ಇತ್ತು. ನಾವು ಇಲ್ಲಿ ಎಮರ್ಜೆನ್ಸಿ ಪೇಷಂಟ್ಗಳಿಗೆ ಇಲ್ಲಿ ಸ್ವಲ್ಪ ಇಲ್ಲಿ ಸ್ಥಳದ ಅವಕಾಶ ಕಡಿಮೆ ಇತ್ತು. ಈಗ ಕಳೆದ ಒಂದು ತಿಂಗಳಿಂದ ಅಲ್ಲಿ ಇದ್ದಂಥ ಎಮರ್ಜೆನ್ಸಿ ಔಟ್ ಪೇಷಂಟ್ ವಿಭಾಗನ ನಾವೀಗ ಅಲ್ಲಿ ನಡೆಸ್ತಾ ಇದ್ದೀವಿ. ಅದೊಂದು ಬದಲಾವಣೆ ಆಗಿದೆ. ಇನ್ನು ಸಾಕಷ್ಟು ಮಾಡಲಿಕ್ಕೆ ಅವಕಾಶ ಇದೆ. ಒಂದು ಹೆಚ್ಚಿಗೆ ನಾವು ಬೇಕಾಗಿರ್ತಕ್ಕಂಥದ್ದು ಪ್ರಿವೆನ್ಷನ್, ಪ್ರಿವೆಂಟಿವ್ ಕಾರ್ಡಿಯಾಲಜಿ.
ಹ್ಮ್
ಈ ಕಾಯಿಲೆಗಳು ಬರತಕ್ಕಂಥದ್ದು ಸಾಮಾನ್ಯವಾಗಿ ನಮ್ಮದೆಲ್ಲ ಇದು ನಾವು ಏನಂತೀವಿ ನಾನ್ ಕಮ್ಯುನಿಕಬಲ್ ಡಿಸೀಸಸ್ ಅನ್ನೋದು ನಮ್ಮ ಜೀವನ ಶೈಲಿಯಿಂದ ಬರ್ತಕ್ಕಂಥ ಕಾಯಿಲೆಗಳು.
ಹ್ಮ್ ಹ್ಮ್
ಸಕ್ಕರೆ ಕಾಯಿಲೆ ಇರ್ಬೋದು, ಬ್ಲಡ್ ಪ್ರೆಷರ್ ಇರ್ಬೋದು, ಅಥವಾ ಬೇರೆ ಇನ್ಯಾವುದೇ ಕಾಯಿಲೆ ಇದ್ದರೂ ಸಹ ಜೀವನ ಶೈಲಿಯಿಂದ ಬರ್ತದೆ. ಅದಕ್ಕೆ ಪ್ರಿವೆನ್ಷನ್ಗೆ ಒಂದು ಸಪ್ರೇಟು ಒಂದು ವಿಂಗ್ ಮಾಡ್ಬೋದಾ ಅಂತ.
ಹ್ಮ್
ಅಂದರೆ ಈಗ ನೀವಾಗಲೇ ಈಗ BMTC, KSRTC ಎಲ್ಲ ನೌಕರರಿಗೆ ಈಗ ನಾವು ಹೆಲ್ತ್ ಚೆಕಪ್ ನಡೀತಾ ಇದೆ.
ಹ್ಮ್ ಹ್ಮ್
ಅದರಲ್ಲಿ ಎಷ್ಟೋ ಜನ 30% ನೌಕರರಿಗೆ ಅವರಿಗೆ ಬ್ಲಡ್ ಪ್ರೆಷರ್ ಇರೋದು ಮಾಹಿತಿ ಇಲ್ಲ, ಸಕ್ಕರೆ ಕಾಯಿಲೆ ಇರೋದು ಮಾಹಿತಿ ಇಲ್ಲ, ಕೊಲೆಸ್ಟ್ರಾಲ್ ಜಾಸ್ತಿ ಇರೋದು ಮಾಹಿತಿ ಇಲ್ಲ.
ಹ್ಮ್ ಹ್ಮ್ ಹೌದು. ಹ್ಮ್
ಯಾಕಂದರೆ ಈ ಕಾಯಿಲೆಗಳು ಯಾವುದೇ ಅವರಿಗೆ ಸಿಮ್ಟಮ್ಸ್ ಇರೋದಿಲ್ಲ, ಅವರು ಸ್ಲೋ ಆಗಿ ಸೈಲೆಂಟ್ ಕಿಲ್ಲರ್ಸ್.
ಹ್ಮ್ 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 ಹ್ಮ್
ಅವ್ರಿಗೆ BP ಎಷ್ಟೇ ಜಾಸ್ತಿ ಇರಲಿ, ಡಯಾಬಿಟಿಸ್ ಎಷ್ಟೇ ಉಲ್ಬಣವಾಗಿರಲಿ, ಅವ್ರಿಗೆ ಯಾವುದೇ ರೀತಿಯಾದ ಕೆಲವು ಸರಿ ಸಿಮ್ಟಮ್ಸ್ ಗೊತ್ತಾಗೋದಿಲ್ಲ.
ಹ್ಮ್ ಹ್ಮ್
ರೊಟೀನ್ ಚೆಕಪ್ಪಲ್ಲಿ, ಅವ್ರ ಹೆಲ್ತ್ ಚೆಕಪ್ಪಲ್ಲಿ ನಾವು KSRTC, BMTC ನೌಕರರು MOU ಮಾಡ್ಕೊಂಡಿದ್ವಿ. 30% ಜನರಿಗೆ ಅವರಿಗೆ ಬ್ಲಡ್ ಪ್ರೆಷರು, ಸಕ್ಕರೆ ಕಾಯಿಲೆ ಇರ್ತಕ್ಕಂಥದ್ದು ಹಾಗೂ ಕೊಲೆಸ್ಟ್ರಾಲ್ ಅಂಶ ಜಾಸ್ತಿ ಇರ್ತಕ್ಕಂಥದ್ದು, ಕೋರ್ಸ್ ಅವ್ರಿಗೆ ಸ್ಟ್ರೆಸ್ ಇದೆ, ತೂಕ ಜಾಸ್ತಿ ಇರುತ್ತೆ, ಇಂಥವರಿಗೆ ಕೆಲವು ಸರಿ ಪತ್ತೆ ಹಚ್ಚಿ ಕೆಲವರಿಗೆ ಹಾರ್ಟ್ ಅಟ್ಯಾಕ್ ಆಗುವ ಸಾಧ್ಯತೆಗಳಿದ್ದಂಥ ವ್ಯಕ್ತಿಗಳನ್ನ ನಾವು ಆಂಜಿಯೋಗ್ರಾಮ್ ಮಾಡಿ ಎಷ್ಟೋ ಜನಗಳಿಗೆ ಆಂಜಿಯೋಪ್ಲಾಸ್ಟಿ ಸಹ ಮಾಡಿದ್ದೀವಿ.
ಹ್ಮ್ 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 ಹ್ಮ್
ಅಂದರೆ ಒಂದು ಪ್ರಿವೆಂಟಿವ್ ಕಾರ್ಡಿಯಾಲಜಿ ಬಗ್ಗೆ ನಾವು ಈ ಥರ 40ರಿಂದ 50 ವರ್ಷದ ಎಲ್ಲ ಜನರಿಗೆ ಒಂದು ಹೃದಯದ ತಪಾಸಣೆ ಆದರೆ ಈ ಥರ ಕೆಲವು ಅವರ ಅರಿವಿಗೆ ಬರದಲ್ಲೇ ಇರತಕ್ಕಂಥ ಕೆಲವು ಕಾಯಿಲೆಗಳನ್ನ ಬೇಗ ಪತ್ತೆ ಹಚ್ಚಿ ಅವನ್ನ ತಡೆಗಟ್ಟತಕ್ಕಂಥದ್ದು ಒಂದು ಮುಖ್ಯವಾದ್ದು.
ಹ್ಮ್ ಹ್ಮ್ ಓಕೆ.
ಆ ದಿಸೆಯಲ್ಲಿ ಒಂದು ಪ್ರಿವೆಂಟಿವ್ ಕಾರ್ಡಿಯಾಲಜಿನ ಇನ್ನೂ ಸ್ವಲ್ಪ ಹೆಚ್ಚಿನ ರೀತಿಯಲ್ಲಿ ಅದನ್ನು ಅದರ ಪ್ರಯೋಗನ ಜನಗಳಿಗೆ ಮಾಡಿಕೊಡ್ಬೇಕು ಅನ್ನೋ ಒಂದು ಉದ್ದೇಶ ಇದೆ.
ಹ್ಮ್ ಹ್ಮ್ ಹ್ಮ್
ಸ್ವಲ್ಪ ನಮ್ಮಲ್ಲಿ ಬರ್ತಕ್ಕಂಥ ಪೇಷಂಟ್ಸ್ಗಳು, ಇಲ್ಲಿರ್ತಕ್ಕಂಥ ಕ್ಲಿನಿಕಲ್ ಮೆಟೀರಿಯಲ್ ಅದೆಲ್ಲ ನೋಡಿದರೆ ಇನ್ನೂ ಸ್ವಲ್ಪ ನಮಗೆ ರಿಸರ್ಚ್ ವಿಭಾಗ ನಡೀತಾ ಇದೆ.
ಹ್ಮ್ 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 ಹ್ಮ್
ಆದಷ್ಟು ಕೆಲವು ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಅದರ ಬಗ್ಗೆ ಸ್ವಲ್ಪ ರಿಸರ್ಚ್ ಮಾಡಿ ಪಬ್ಲಿಷ್ ಮಾಡ್ತಕ್ಕಂಥದ್ದು, ನಾವು ಮಾಡ್ತಕ್ಕಂಥ ವರ್ಕು ಬರ್ತಕ್ಕಂಥದ್ದನ್ನ ಪಬ್ಲಿಕೇಶನ್ ಮಾಡ್ತಕ್ಕಂಥದ್ದು.
ಓಕೆ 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 ಸರ್. ಈಗ ನಿರ್ದೇಶಕರ ಸ್ಥಾನಕ್ಕೆ ಬಹಳಷ್ಟು ಪೈಪೋಟಿ ಇತ್ತು ಸರ್, ಬಹಳಷ್ಟು ಜನರಿಂದ. ಹೇಗೆ ರವೀಂದ್ರನಾಥ್ ಸರ್ ಆಯ್ಕೆಯಾದರು ಅಂತ ಆ ಕುತೂಹಲ ಇದ್ದೇ ಇದೆ.
ಇದು ನಿರ್ದೇಶಕರ ಸ್ಥಾನಕ್ಕೆ ಪೇಪರ್ನಲ್ಲಿ ಅಡ್ವರ್ಟೈಸ್ಮೆಂಟ್ ಸಹ ಕೊಟ್ಟಿದ್ದರು.
ಹ್ಮ್ ಓಕೆ. ಹ್ಮ್ ಹ್ಮ್
ಅದಕ್ಕೆ ಸಾಕಷ್ಟು ಅದಕ್ಕೆ ಅರ್ಹ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕಿದರು.
ಹ್ಮ್ ಹ್ಮ್
ನಾನು ಅಪ್ಲಿಕೇಶನ್ ಹಾಕಿರಲಿಲ್ಲ.
ಹ್ಮ್
ಕಾರಣ, ನಾನು ಆಲ್ರೆಡಿ ಅಲ್ಲಿ ಕುಲಪತಿಯಾಗಿ ಕೆಲಸ ಮಾಡಿದ್ದೆ.
ಹ್ಮ್
ಇಲ್ಲಿ ಮತ್ತೆ ನಿರ್ದೇಶಕರಾಗಿರ್ತಕ್ಕಂಥ ನನಗೆ ಅವರ ಜೊತೆಗೆ ಕಾಂಪಿಟೇಷನ್ ಚೆನ್ನಾಗಿರೋದಿಲ್ಲ.
ಓಕೆ.
ನನಗಿರ್ತಕ್ಕಂಥ ಅವಧಿ ಈಗ ನಮ್ಮ NMC national medical commission ಪ್ರಕಾರ 70 ವರ್ಷ ತನಕ ಇರೋದು.
ಹ್ಮ್
ನನಗೆ ಕೇವಲ 1.5 ವರ್ಷ ಅವಧಿಯಲ್ಲಿ ಅದನ್ನು ಕಂಪ್ಲೀಟ್ ಮಾಡಬಾರ್ದು ಅಂತ ನಾನು ಅಪ್ಲಿಕೇಶನ್ ಹಾಕಿರಲಿಲ್ಲ.
ಹ್ಮ್ ಹ್ಮ್
ಅಪ್ಲಿಕೇಶನ್ನು ಒಂದು ಸುಮಾರು ಅಪ್ಲಿಕೇಶನ್ಸ್ ಬಂದಿತ್ತು. ನೀವು ಹೇಳಿದ ಹಾಗೆ ಸಾಕಷ್ಟು ಜನ ಪ್ರಯತ್ನ ಮಾಡ್ತಾಯಿದ್ರು.
ಹ್ಮ್
ಆಗ ಸರ್ಕಾರದ ಮಟ್ಟದಲ್ಲಿ ಅದನ್ನು ಇಂಟರ್ವ್ಯೂ ಮಾಡಿ ಸೆಲೆಕ್ಟ್ ಮಾಡೋಕ್ಕಾಗಲಿಲ್ಲ, ಆ ಕಳೆದ ಟೈಮಿಗೆ ಸರಿಯಾಗಿ ಮಾಡೋಕ್ಕಾಗಲಿಲ್ಲ. ಇವರು ನಿವೃತ್ತಿ ಹೊಂದಿದ ನಂತರ ಅವರು ಆ ಸೆಲೆಕ್ಟ್ ಯಾವುದೇ ಅಪ್ಲಿಕೇಶನ್ಸ್ನ ಕರೆದು ಇಂಟರ್ವ್ಯೂ ಮಾಡದಲೇ ಇದ್ದ ಪಕ್ಷದಲ್ಲಿ ಯಾರಾದರೂ ಒಬ್ಬರು ಅಲ್ಲಿ ಪ್ರಭಾರ ವ್ಯಕ್ತಿಯನ್ನು ನೇಮಿಸಬೇಕು ಅಂದಾಗ ಸರ್ಕಾರ ಮಟ್ಟದಲ್ಲಿ ಯಾರೂ ಅಪ್ಲಿಕೇಶನ್ ಹಾಕಿಲ್ಲ, ಯಾರು ಇದರಲ್ಲಿ ಆಡಳಿತದಲ್ಲಿ ಅನುಭವ ಇರ್ತಕ್ಕಂಥವ್ರಿದ್ದಾರೆ, ಹಿರಿಯ ಹೃದ್ರೋಗ ತಜ್ಞರಿದ್ದಾರೆ ಅಂತ ಸರ್ಕಾರ ಮಟ್ಟದಲ್ಲಿ ನನಗೆ ಅನಿರೀಕ್ಷಿತವಾಗಿ ನನಗೆ 31ನೇ ತಾರೀಕು ಈ ಥರ ನೀವು ಪ್ರಭಾರ ವಹಿಸ್ಕೋಬೇಕು ಅಂತ ಸರ್ಕಾರದಿಂದ ಆದೇಶ ಬಂದಿದೆ.
ಈ ಹಿಂದೆ ಇದ್ದಂಥ ಡಾಕ್ಟರ್ ಮಂಜುನಾಥ್ ಅವರು ಈಗ ಸಂಸದರು, ಅವರು ಬಹಳಷ್ಟು ಜನಪರವಾಗಿದ್ದರು, ವೈದ್ಯ ಅಂತ ಅದಕ್ಕಿಂತ ಮೀರಿ ಕೆಲಸವನ್ನು ಮಾಡಿದ್ದಾರೆ, ಜನರಿಗೆ ಹತ್ತಿರವಾದಂಥವ್ರು. ಸರ್, ನಿಮ್ಮ ಅಪ್ರೋಚ್ ಹೇಗಿರುತ್ತೆ ಸರ್?
ನಾನು ಇದೇ ಸಂಸ್ಥೆಯಲ್ಲಿ 30 ವರ್ಷಗಳಿಂದ ಅವ್ರ ಜೊತೆಗೆ ಒಟ್ಟಿಗೆ ಕೆಲಸ ಮಾಡಿದ ವ್ಯಕ್ತಿಯಾಗಿರೋದ್ರಿಂದ ಭಾಳ ಹತ್ತಿರದಿಂದ ನೋಡಿದ್ದೀನಿ. ನಮ್ಮ ಒಳ್ಳೆಯ ಸ್ನೇಹಿತರು ಅವರು ಏನೋ ಹಾಕಿಕೊಂಡ ನಡೆದ ಹಾದಿಯಲ್ಲೇ ನಾನು ಹೋಗ್ತಾ ಇದ್ದೀನಿ. ಸ್ವಲ್ಪ ಜವಾಬ್ದಾರಿ ಜಾಸ್ತಿ ಇದೆ. ಅವರ ಏನು ಈಗ ಅದು ಏನು ಸಿಸ್ಟಮ್ ಇತ್ತು ಮುಂಚೆ, ಈಗ ಹಣ ಇಲ್ಲದೆ ಇರಲಿ ಅವರಿಗೆ ಟ್ರೀಟ್ಮೆಂಟ್ ಕೊಡಬೇಕು, ಯಾವುದೇ ವ್ಯಕ್ತಿ ಹಣ ಇಲ್ಲದೆ ಇರದೆ ವಾಪಸ್ ಕಳಿಸೋ ಹಾಗಿಲ್ಲ, ಒಂದು ಶಿಸ್ತು ಇರಬೇಕು ಆಸ್ಪತ್ರೆಯಲ್ಲಿ, ಇವೆಲ್ಲ ಅವ್ರು ಏನು ಹಾಕ್ಕೊಟ್ಟಿದ್ರು ಅದೇ ರೀತಿಯಲ್ಲಿ ನಾನು ಸಹ ಅದರಲ್ಲೇ ಮುಂದುವರೆದೆ. ನಾನು ಹತ್ರದಿಂದ ನೋಡಿದ್ದೀನಿ. ಅದರಿಂದ ನಮ್ಮ ಕ್ಷಮತೆಯನ್ನು, ನಮ್ಮ ಆಸ್ಪತ್ರೆಯ ಒಂದು ಏನು ಹೆಸರಿದೆ ಅದನ್ನು ಉಳಿಸ್ಕೊಂಡು ಹೋಗುವ ನಿಟ್ಟಿನಲ್ಲಿ ನಾನು ಅದೇ ರೀತಿ ಕೆಲಸ ಮಾಡ್ತಾಯಿದ್ದೀನಿ.
30 ವರ್ಷಗಳಿಂದ ನೀವು ಡಾಕ್ಟರ್ ಮಂಜುನಾಥ್ ಅವ್ರಿಗೆ, ಅಂದರೆ ಅವ್ರ ಜೊತೆಗೆ ನೀವು ಕೆಲಸವನ್ನು ಮಾಡಿದ್ದೀರಿ. ಹೇಗಿತ್ತು ಸರ್ ನಿಮ್ಮ ಅವರ ನಡುವಿನ ಬಾಂಧವ್ಯ, ಹೇಗಿತ್ತು ಒಡನಾಟ ಹೇಗಿತ್ತು?
ನಾವು ಬೇಸಿಕಲಿ ಇಬ್ಬರು ಅಕಾಡೆಮಿಷಿಯನ್ ಆಗಿರೋದ್ರಿಂದ ಯಾವುದೇ ಸಬ್ಜೆಕ್ಟ್ ಇರಲಿ ಅಥವಾ ಪೇಷಂಟ್ ಬಗ್ಗೆ ಏನಾದರೂ ತೀರ್ಮಾನ ತಗೊಳ್ಳೋದಿರಲಿ ಸಾಕಷ್ಟು ಚರ್ಚಿಸಿ ರೋಗಿಗೆ ಏನಾಗಬೇಕು, ನಮಗೆ ಅನುಮಾನ ಇದ್ದರೆ ಅವ್ರನ್ನ ಕೇಳ್ತಕ್ಕಂಥದ್ದು, ಅವ್ರಿಗೆಲ್ಲ ಏನಾದರೂ ಇದ್ದರೆ ನಮ್ಮನ್ನು ಡಿಸ್ಕಸ್ ಮಾಡೋರು. ಜೊತೆಗೆ ಎಲ್ಲ ನಮ್ಮ ಕಾನ್ಫರೆನ್ಸ್ಗಳಲ್ಲಿ ಪೇಪರ್ ಪ್ರೆಸೆಂಟೇಷನ್ ಇರ್ಬೋದು, ಲೋಕಲಿ ಅಥವಾ ನ್ಯಾಷ್ನಲಿ ಇಂಟರ್ನ್ಯಾಷ್ನಲಿ ಎಲ್ಲ ಒಟ್ಟಿಗೆ ನಾವು ಪೇಪರ್ ಪ್ರೆಸೆಂಟ್ ಮಾಡ್ತಕ್ಕಂಥದ್ದು, ಸೈಂಟಿಫಿಕ್ ಪೇಪರ್ಸ್ ಮಾಡ್ತಕ್ಕಂಥದ್ದು, ಸಬ್ಜೆಕ್ಟ್ ಬಗ್ಗೆ ಸಾಕಷ್ಟು ಡಿಸ್ಕಸ್ ಮಾಡ್ತಾಯಿದ್ವಿ. ಸೊ ಅಕಾಡೆಮಿಕಲಿ ಹಾಗೂ socially we are very very good friends.
Okay sir, Jayadeva ಈಗ ಒಂದು ಬ್ರ್ಯಾಂಡ್ ಸರ್, ಬ್ರ್ಯಾಂಡ್ ಎಲ್ಲ ಕಡೆ ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಬ್ರಾಂಚ್ಗಳನ್ನು ಅಂದರೆ ಇಡೀ ರಾಜ್ಯದಲ್ಲಿ ತೆರೆಯುವಂಥ ಏನಾದರೂ ಪ್ಲ್ಯಾನ್ ಇದೆಯಾ ಸರ್? ಇದ್ರ ಬಗ್ಗೆ ಸರ್ಕಾರಕ್ಕೆ ಏನಾದರೂ ಮನವಿ ಸಲ್ಲಿಸುವಂಥ ಸಾಧ್ಯತೆ ಇದೆಯಾ ನಿಮ್ಮ ಕಡೆಯಿಂದ?
ಈಗಾಗಲೇ 4 ರೆವೆನ್ಯೂ ಡಿವಿಷನಲ್ಲಿ ನಮ್ಮ ಜಯದೇವ ಆಸ್ಪತ್ರೆ ಇರಬೇಕು ಅನ್ನೋ ಒಂದು ಸರ್ಕಾರದ ಆಸೆ, ಆಮೇಲೆ ಪಬ್ಲಿಕ್ ಸಹ ಅದರ ಬಗ್ಗೆ ಡಿಮ್ಯಾಂಡ್ ಮಾಡ್ತಾರೆ. ಈಗ ಮೈಸೂರಿನಲ್ಲಿ ಜಯದೇವ ಆಸ್ಪತ್ರೆ ಈಗಾಗಲೇ ಕೆಲಸ ಮಾಡ್ತಾಯಿದೆ ಮೈಸೂರು ಡಿವಿಷನಲ್ಲಿ. ಈಗ ಗುಲ್ಬರ್ಗ ಡಿವಿಷನ್ ಕಲಬುರಗಿನಲ್ಲಿ ಸಹ ನಾನು ಈಗಾಗಲೇ ಹೇಳಿದಾಗೆ 371 ಹಾಸಿಗೆಗಳ ಸಾಮರ್ಥ್ಯ ಆಸ್ಪತ್ರೆ ಇನ್ನು ಕೆಲವೇ ತಿಂಗಳುಗಳಲ್ಲಿ ಅಲ್ಲಿ ಬರಲಿದೆ. ಈಗ ನೆಕ್ಸ್ಟು ಬೆಳಗಾಂ ಡಿವಿಷನಲ್ಲಿ, ಈಗ ಹುಬ್ಳಿನಲ್ಲಿ ಸಹ ಆಸ್ಪತ್ರೆ ನಿರ್ಮಾಣ ಹಂತದಲ್ಲಿದೆ. ಈಗಾಗಲೇ ಎರಡು ಫ್ಲೋರ್, 3 ಫ್ಲೋರ್ ನಡೀತಾ ಇದೆ. ಅದು ಸಹ ಇನ್ನು 1-1.5 ವರ್ಷದಲ್ಲಿ ಅಲ್ಲಿ ಸಹ ಅದರ ಆಸ್ಪತ್ರೆಯ ಅವಶ್ಯಕತೆ ಇದೆ. ಏನಂದರೆ ಈಗ ಎಲ್ಲ ಸಣ್ಣ ಸಣ್ಣ ಡಿಸ್ಟ್ರಿಕ್ಟು, ತಾಲ್ಲೂಕು ಪ್ಲೇಸ್ಗಳಲ್ಲಿ ಜಯದೇವ ಆಸ್ಪತ್ರೆ ತೆಗಿತಕ್ಕಂಥದ್ದು ಸ್ವಲ್ಪ ಕಷ್ಟದ ಕೆಲಸ. ಯಾಕಂದರೆ ಅಡ್ಮಿನಿಸ್ಟ್ರೇಟಿವ್ ಪ್ರಾಬ್ಲಮ್ಸ್ ಇರುತ್ತೆ. ಈಗಾಗಲೇ ಎಲ್ಲ ಜಿಲ್ಲೆಗಳಲ್ಲಿ ಮೆಡಿಕಲ್ ಕಾಲೇಜುಗಳಿದೆ, ಸರ್ಕಾರಿ ಮಟ್ಟದ ಮೆಡಿಕಲ್ ಕಾಲೇಜುಗಳಿದೆ. ಅಲ್ಲಿ ಕಾರ್ಡಿಯಾಲಜಿ ವಿಭಾಗವನ್ನು ತೆರೆದ್ರೆ ಆಯಾ ಜಿಲ್ಲೆಗೆ ಜನಗಳು ಬೇಗ, ಈಗ ನಿಮಗೆ ಗೊತ್ತಿರೋ ಹಾಗೆ ಹೃದಯಾಘಾತ ಅಂದರೆ ಆದಷ್ಟು ಬೇಗ ಟ್ರೀಟ್ಮೆಂಟ್ ತಗೋಬೇಕು. Every minute, every second is important. Earlier they have to go. Golden hour ಇರುತ್ತೆ, ದೂರದಿಂದ ಬರಲಿಕ್ಕಾಗೋದಿಲ್ಲ.
ಹೌದು.
ಆ ಜಿಲ್ಲಾ ಮಟ್ಟದಲ್ಲಿ ಇರ್ತಕ್ಕಂಥ ವೈದ್ಯಕೀಯ ಆಸ್ಪತ್ರೆ ಇರ್ಬೋದು, ಡಿಸ್ಟಿಕ್ ಹಾಸ್ಪಿಟಲ್ನಲ್ಲಿ ಅವ್ರದ್ದೇ ಆದ ಒಂದು ಕಾರ್ಡಿಯಾಲಜಿ ವಿಭಾಗ ಸ್ಥಾಪಿಸಿದರೆ ನಾವು ಜಯದೇವ ಆಸ್ಪತ್ರೆಯಿಂದ ಒಂದು ಟೆಕ್ನಿಕಲ್ ಅಡ್ವೈಸರಿ ಥರ ಮಾಡ್ಕೋಬೋದು. ಅದರಿಂದ ನಮ್ಮ ಹತ್ರ ಸಲಹೆಗಳು ಮಾಡ್ಬೋದು. ಎಲ್ಲ ಜಿಲ್ಲೆಗಳಲ್ಲೂ ಸಹ ಜಯದೇವ ಆಸ್ಪತ್ರೆ ಮಾಡ್ತಕ್ಕಂಥದ್ದು ಅಡ್ಮಿನಿಸ್ಟ್ರೇಟಿವ್ ದೃಷ್ಟಿಯಿಂದ ಆಡಳಿತಾತ್ಮಕವಾಗಿ ಅಷ್ಟು ಸುಲಭ ಇರೋದಿಲ್ಲ.
ಸರ್, ರೋಗಿಗಳ ಸೇವೆ ಮಾಡೋದು ನಿಮ್ಗೇನು ಹೊಸದಲ್ಲ. ನಿರ್ದೇಶಕರ ಚೇರ್ ಏನು ಹೇಳುತ್ತೆ ಸರ್? ಒತ್ತಡ ಇದೆ ಅಂತ ಅನಿಸ್ತಾ ಇದೆಯಾ?
ನಾನೀಗಾಗಲೇ ಈಗ ಸುಮಾರು ಕುಲಪತಿಯಾಗಿ 650-700 ಮೆಡಿಕಲ್ ಕಾಲೇಜ್, I mean ಎಲ್ಲ ಸಂಸ್ಥೆ, ಮೆಡಿಕಲ್ ಕಾಲೇಜು, ಆಯುರ್ವೇದಿಕ್ಕು, ನರ್ಸಿಂಗ್ ಕಾಲೇಜೆಲ್ಲ ನೋಡಿರೋದ್ರಿಂದ 3 ವರ್ಷ, ಆಮೇಲೆ ಆಡಳಿತವನ್ನು ಭಾಳ ಹತ್ತಿರದಿಂದ ನೋಡಿರೋದ್ರಿಂದ ಅಂಥ ಸ್ಟ್ರೆಸ್ ಏನಾಗಲ್ಲ. ಬಟ್ ಸ್ವಲ್ಪ ಇದೇ ಇರುತ್ತೆ ಸಾಕಷ್ಟು. ಕೆಲವು ಸರಿ ನಿರ್ಧಾರ ತಗೊಳ್ಬೇಕಾದ್ರೆ ಅಂಥ ಮೇಜರ್ ಸ್ಟ್ರೆಸ್ ಏನಿಲ್ಲ, ಮ್ಯಾನೇಜಬಲ್ ಅಂತ ಅನಿಸುತ್ತೆ.
ಜಯದೇವಾಗೆ ಬಹಳಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾರೆ ಸರ್, ರೋಗಿಗಳು. ಅದು ಬೇರೆ ಬೇರೆ ರಾಜ್ಯಗಳಿಂದ ಬರ್ತಾರೆ, ನಮ್ಮ ರಾಜ್ಯದ ಮೂಲೆ ಮೂಲೆಗಳಿಂದ ಬರ್ತಾರೆ, ಬಡವರು ಬರ್ತಾರೆ ಸರ್. ಬಡವರು ಬಂದಾಗ ಹೇಗೆ ನಿಮ್ಮ ಒಂದು ರಿಯಾಕ್ಷನ್ ಇರುತ್ತೆ ಸರ್? ಅವ್ರಿಗೆ ಸೇವೆ ಸಲ್ಲಿಸೋದಾಗ್ಲಿ, ಬಡ ರೋಗಿಗಳನ್ನ ಕಾಪಾಡ್ಕೊಳ್ಳೋದಾಗ್ಲಿ.
ಈಗ ಎದೆನೋವಂತ ಬಂದಂಥ ರೋಗಿಗಳು ಅಥವಾ ಬೇರೆ ಹೃದಯದ ಸಮಸ್ಯೆ ಬಂದಿರತಕ್ಕ ರೋಗಿಗಳು, ಈಗ ನಾನು ಈಗಾಗಲೇ ಹೇಳಿದಾಗೆ ನಮ್ಮ ಔಟ್ ಪೇಷಂಟ್ ವಿಭಾಗದಲ್ಲಿ ಬಂದು ತೋರಿಸ್ತಾರೆ. ಅಂದರೆ those are stable patients. Emergency ಬರ್ತಕ್ಕಂಥ ಪೇಷಂಟ್ಸ್ಗಳು ನಮಗೆ ಎಮರ್ಜೆನ್ಸಿ ಔಟ್ ಪೇಷಂಟ್ ಇರುತ್ತೆ. 24/7 ನಾವು ನೋಡ್ತಾ ಇದ್ದೀವಿ ಪೇಷಂಟ್ಸ್. ಯಾವುದೇ ಬಡ ರೋಗಿ ಬರಲಿ, ಅವರಿಗೆ ಹೃದಯದ ಕಾಯಿಲೆ ಇದೆ ಅಂತ ಗೊತ್ತಾದಾಗ ಅವರಿಗೆ ಇನ್ಪೇಷಂಟ್ ಅವಶ್ಯಕತೆ, ಅಡ್ಮಿಷನ್ ಅವಶ್ಯಕತೆ, ಒಳರೋಗಿಯಾಗಿ ಅವ್ರನ್ನ ಟ್ರೀಟ್ಮೆಂಟ್ ಅಂತ ಗೊತ್ತಾದಾಗ ನಮ್ಮದು ಸ್ಟ್ಯಾಂಡಿಂಗ್ ಇನ್ಸ್ಟ್ರಕ್ಷನ್ಸ್ ಎಲ್ಲರನ್ನೂ ಯಾರೇ ಬಂದರೂ ಎಲ್ಲಿಂದಲೇ ಬರಲಿ ತಕ್ಷಣ ಅವ್ರನ್ನ ಅಡ್ಮಿಟ್ ಮಾಡಬೇಕು, ಎಮರ್ಜೆನ್ಸಿ ಟ್ರೀಟ್ಮೆಂಟ್ ಕೊಡಬೇಕು. ನಮ್ಮಲ್ಲಿ 3-4 ಜನ ಪೋಸ್ಟ್ ಗ್ರಾಜುಯೇಟ್ಸು 24/7 ಇರ್ತಾರೆ. ಅದ್ರ ಜೊತೆಗೆ ಒಬ್ಬ ತಜ್ಞ ವೈದ್ಯರು ಸಹ ಏನಾದರೂ ಎಮರ್ಜೆನ್ಸಿ ಅವ್ರ ಒಪಿನಿಯನ್ ಬೇಕಾದರೆ ಎಮರ್ಜೆನ್ಸಿ ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿ ಮಾಡಬೇಕಾದ್ರೂ ಇರ್ತಾರೆ. ಸೊ ಅವ್ರು ಬಂದ ನಂತರ ಏನಾಗುತ್ತೆ, ಈಗಾಗಲೇ 80% 90% ಬಡತನದ ರೇಖೆಗಳಿಂದ ಕೆಳಗಡೆ ಇರ್ತಕ್ಕಂಥ ರೋಗಿಗಳು, ನೀವು ಹೇಳಿದಾಗ BPL card ಇರ್ತಕ್ಕಂಥವ್ರು, ಆ ಸ್ಕೀಮಲ್ಲಿ ಕೆಲವರಿಗೆ ನಾವು ಟ್ರೀಟ್ಮೆಂಟ್ ಕೊಡ್ಬೋದು. ಆಂಜಿಯೋಗ್ರಾಮ್ ಇರ್ಬೋದು, ಆಂಜಿಯೋಪ್ಲಾಸ್ಟಿ ಇರ್ಬೋದು, ಕೆಲವರಿಗೆ ಸರ್ಜರಿ ಇರ್ಬೋದು. ಆ ಸ್ಕೀಮಲ್ಲಿ ಏನು ಬರುತ್ತೆ ಅದನ್ನೆಲ್ಲ ಮಾಡ್ತೀವಿ. ಕೆಲವು ಸರಿ ಸ್ಕೀಮಲ್ಲಿ ಬರದಲ್ಲೇ ಇರ್ತಕ್ಕಂತಹ ಕೆಲವು ರೋಗಿಗಳಿಗೂ ಸಹ ನಮಗೆ ಸಾಕಷ್ಟು ದಾನಿಗಳಿರೋದ್ರಿಂದ, ಆ ದಾನಿಗಳಿರ್ತಕ್ಕಂಥ ನಮ್ಮ ಇಂಟರ್ನಲ್ ಫಂಡ್ಸ್ ಇರೋದ್ರಿಂದ ಅದರಿಂದ ಅವರಿಗೆ ಚಿಕಿತ್ಸೆ ನಿರಾಕರಿಸ್ತಾ ಇಲ್ಲ, ಎಲ್ಲರಿಗೂ ಸಹ ಚಿಕಿತ್ಸೆ ಕೊಡ್ತಾ ಇದ್ದೀವಿ.
Doctor Manjunath ಅವರು ಇದ್ದಂಥ ಸಂದರ್ಭದಲ್ಲಿ ಜನರಿಗೆ ಭಾಳ ಹತ್ತಿರವಾಗಿ ಕೆಲಸ ಮಾಡ್ತಾ ಇದ್ರು ಸರ್. ಇದು ನಿಮಗೆ ನಿಜಕ್ಕೂ ಸವಾಲು. ಯಾಕೆ ಅಂತ ಹೇಳಿದ್ರೆ ಅವ್ರು ಯಾವ ರೀತಿಯಾಗಿ ಜನರ ಸೇವೆಯನ್ನ ಮಾಡ್ತಾ ಇದ್ರು, ನೀವು ಒಂದು ಹೆಜ್ಜೆ ಮುಂದೆ ಹೋಗಿ ಆ ಸೇವೆ ಮಾಡಬೇಕು ಅಂತ ನಿಮಗೆ ಅನಿಸಿದೆಯಾ ಸರ್?
ನ್ಯಾಚುರಲಿ ಈಗ ಸಾಕಷ್ಟು ಈಗ ರೋಗಿಗಳು ನಮ್ಮಲ್ಲಿ ಬರ್ತಾ ಇರೋರು ಬಡ ರೋಗಿಗಳಾಗಿರೋದ್ರಿಂದ ಅವರು ಪ್ರತಿನಿತ್ಯ ನಾವು ಏನು ಮಾಡ್ತೀವಿ, ನಮಗೆ ನಮ್ಮ ವೈದ್ಯರುಗಳು ನಮಗೆ ಫೈಲ್ಸ್ ಬರುತ್ತೆ, ನಮಗೆ ಪೇಷಂಟ್ಸು ಕೆಲವು ಹಣ ಇದೆ ಇಲ್ಲೋದಿಲ್ಲ, ಕಟ್ಟೋಕ್ಕಾಗೋದಿಲ್ಲ, ಕೆಲವರು ಎಷ್ಟೋ ಕಡಿಮೆ ಇರುತ್ತೆ. ಎಲ್ಲ ವೈದ್ಯರು ಸಹ ಅವರಿಗೆ ರಿಯಾಯಿತಿ ದರದಲ್ಲಿ ಕೆಲವೊಮ್ಮೆ ತೀರಾ ಅವಶ್ಯಕತೆ ಇದ್ದಾಗ ಯಾವುದೇ ಹಣ ಕಟ್ಟಿಸ್ಕೊಳ್ದಲ್ಲೂ ಸಹ ಟ್ರೀಟ್ಮೆಂಟ್ ಕೊಡ್ತಾಯಿದ್ದೀವಿ. ಜನಗಳಿಗೆ ಯಾವಾಗ ನಾವು ನಮ್ಮ ಚಿಕಿತ್ಸೆ ಸಿಗುತ್ತೆ ಅನ್ನೋ ಒಂದು ನಂಬಿಕೆ ಇದ್ದಾಗ ನ್ಯಾಚುರಲಿ ಅವರು ಸಹಜವಾಗಿ ನಮಗೆ ಹತ್ರ ಆಗ್ತಾರೆ.
ಜಯದೇವ ಆಸ್ಪತ್ರೆ ನಾನು ಈಗಾಗಲೇ ಹೇಳಿದ ಹಾಗೆ ಒಂದು ದೊಡ್ಡ ಆಸ್ಪತ್ರೆ. ಇವತ್ತಿನ ವ್ಯವಸ್ಥೆಗೆ ಅನುಗುಣವಾಗಿ ಏನಾದರೂ ಬೇಕು ಅಂತ ಅನಿಸುತ್ತಾ ಸರ್? ಇನ್ನು ಏನಾದರೂ ಬೇಕಾಗಿರುವಂಥ ಅಗತ್ಯತೆ ಏನಿರಬಹುದು ಈ ಜಯದೇವ ಆಸ್ಪತ್ರೆಯಲ್ಲಿ ಅಂತ?
ಸಾಕಷ್ಟು ಈಗ ನೀವು ಯಾವುದೇ ಹೊರದೇಶದಲ್ಲಿ, ಲಂಡನ್ ಇರ್ಬೋದು, ಅಮೆರಿಕ ಇರ್ಬೋದು, ಅಲ್ಲಿ ಏನು ವ್ಯವಸ್ಥೆ ಸಿಗುತ್ತೆ, ಇಲ್ಲಿ ಎಲ್ಲ ರೀತಿಯ ಚಿಕಿತ್ಸೆಯನ್ನು ಸಿಗುತ್ತೆ. ಅಲ್ಲಿ ಏನು ಮಾಡಬಹುದು, ಸರ್ಜರಿ ಇರ್ಬೋದು, ನಾವು ಆಂಜಿಯೋಗ್ರಾಮ್, ಆಂಜಿಯೋಪ್ಲಾಸ್ಟಿನಲ್ಲಿ ಬೇರೆ ಬೇರೆ ಅಡ್ವಾನ್ಸ್ಮೆಂಟ್ಸ್ ಇರುತ್ತೆ. ಆ ಎಲ್ಲ ಇದನ್ನು ಸಹ ನಾವು ನಮ್ಮಲ್ಲಿ ಈಗ ಪೀಡಿಯಾಟ್ರಿಕ್ ಕಾರ್ಡಿಯಾಲಜಿ ಚಿಕ್ಕ ಮಕ್ಕಳಿಗೆ ಸಪರೇಟ್ ಒಂದು ಈಗ ಇನ್ಫೋಸಿಸ್ ಬ್ಲಾಕಲ್ಲಿ ವ್ಯವಸ್ಥೆ ಇದೆ. ಆಮೇಲೆ ರಕ್ತನಾಳ, ಕಾಲಿನಲ್ಲಿ ರಕ್ತನಾಳಗಳ ತೊಂದರೆ ಆದರೆ ವ್ಯಾಸ್ಕ್ಯುಲರ್ ಡಿಪಾರ್ಟ್ಮೆಂಟ್ ಅನ್ನೋದಕ್ಕೂ ಸಹ ಸಪ್ರೇಟ್ ಮಾಡಿದ್ದೀವಿ. ಹಾಗೂ ಎಲೆಕ್ಟ್ರೋಫಿಸಿಯಾಲಜಿ ಅಂತೆ, ಹೃದಯದಲ್ಲಿ ಏರಿಳಿತ ಆದಾಗ, ತೀರಾ ಹೃದಯದ ಬಡಿತ ಕಡಿಮೆ ಆದಾಗ ಅವರಿಗೆ ಪೇಸ್ ಮೇಕರ್ ಇರ್ಬೋದು, ಅಥವಾ ಜಾಸ್ತಿ ಆದಾಗ ಅದಕ್ಕೆ ಬೇಕಾದಂಥ ಚಿಕಿತ್ಸೆ, ಎಲ್ಲ ರೀತಿಯ ಹೃದ್ರೋಗ ಕಾಯಿಲೆಗಳಿಗೆ ಇಲ್ಲಿ ವ್ಯವಸ್ಥೆ ಇದೆ. ಅದರಲ್ಲಿ ಯಾವುದೇ ರೀತಿಯಾದ ಎಲ್ಲಿ ಕೆಲವು ಸರಿ ಹೇಳ್ತಾರೆ ಅಮೇರಿಕದಿಂದ ಕೆಲವರು ತಂದೆ ತಾಯಿಗಳು ಇಲ್ಲಿ ಅಡ್ಮಿಟ್ ಆದಾಗ ಅಲ್ಲಿನ ಮಕ್ಕಳು ಫೋನ್ ಮಾಡ್ತಾರೆ, ಸರ್ ಇಲ್ಲಿ ಆ ವ್ಯವಸ್ಥೆ ಇದೆಯಾ, ಅದನ್ನು ಮಾಡ್ಬೋದಾ ಅಂತ. ಅವ್ರಿಗೆ ಗೊತ್ತಿರೋದಿಲ್ಲ. ಎಲ್ಲ ರೀತಿಯ ಅಲ್ಲಿ ಏನು ನಡೆಯುತ್ತೋ ಅದೇ ರೀತಿಯ ಉಪಕರಣಗಳು ಸಹ ಇದೆ, ಅಲ್ಲಿ ಡಿವೈಸಸ್ ಇದೆ. ಸೊ ಯಾವುದೇ ರೀತಿಯಾದ ರೀತಿಯಲ್ಲಿ ಕಡಿಮೆ ಇಲ್ಲ.
ಇನ್ನೊಂದು ಸರ್, ದೈನಂದಿನ ಒಂದು ಪ್ರತಿನಿತ್ಯವೂ ಕೂಡ ಈ ಆಸ್ಪತ್ರೆಗೆ, ಜಯದೇವ ಆಸ್ಪತ್ರೆಗೆ ಎಷ್ಟು ಜನ ರೋಗಿಗಳು ಬರ್ತಾರೆ, ಎಷ್ಟು ಜನ ರೋಗಿಗಳು ಗುಣಮುಖರಾಗಿ ಇಲ್ಲಿಂದ ಆಚೆ ಹೋಗ್ತಾರೆ?
ನಾನು ನಮ್ಮ ಈ ಮೇಯ್ನ್ ಜಯದೇವ ಬೆಂಗಳೂರು ಜಯದೇವ ಆಸ್ಪತ್ರೆಯಲ್ಲಿ 1300ರಿಂದ 1500 ಆವರೇಜ್ ಪೇಷಂಟ್ಸು ಬರ್ತಾರೆ.
ಬರ್ತಾರೆ.
ಅದರಲ್ಲಿ ಕೆಲವರು 20% ಅಥವಾ 30% ಹೃದ್ರೋಗ ಕಾಯಿಲೆ ಇಲ್ಲದಿದ್ದರೂ ಸಹ ಕೆಲವು ಸಲ ಎದೆ ನೋವು ಬರುತ್ತೆ, ಗಾಬರಿಯಿಂದ ಬಂದಿರ್ತಾರೆ. ಅವರಿಗೆ ನಾವು ಇನ್ವೆಸ್ಟಿಗೇಷನ್ಸ್ ಮಾಡಿ ಅವರಿಗೆ ECG ಅಥವಾ ಬ್ಲಡ್ ಟೆಸ್ಟ್ ಮಾಡಿ ಅವರಿಗೆ ನಿಮಗೆ ಯಾವುದೇ ರೀತಿಯಾದ ಹೃದಯೋಗದ ಕಾಯಿಲೆ ಇಲ್ಲ ಅಂತ ಅವರಿಗೆ ರಿಯಶ್ಯೂರ್ ಮಾಡ್ತೀವಿ. ಯಾರಿಗೆ ಹೃದ್ರೋಗ ಕಾಯಿಲೆ ಇದೆ, ಅವರು ಸ್ಟೇಬಲ್ ಇದ್ದಾರಾ ಅನ್ಸ್ಟೇಬಲ್ ಇದ್ದಾರಾ, ಅವರೇನಾದರೂ ಹೃದಯ ತೀವ್ರತೆ ಇದ್ದರೆ ಅವ್ರನ್ನ ತಕ್ಷಣ ಇಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡ್ತೀವಿ. ಹೀಗಾಗಿ ಯಾವುದೇ ಪೇಷಂಟ್ಸ್ಗೂ ಸಹ ಅವ್ರು ನಮ್ಮ ಚಿಕಿತ್ಸೆಯಲ್ಲಿ ತೊಂದರೆ ಆಗದಂಗೆ ನೋಡ್ಕೋತಾ ಇದ್ದೀವಿ.
ಓಕೆ, ಸಾಕಷ್ಟು ಜನ ವೈದ್ಯಾಧಿಕಾರಿಗಳಿದ್ದಾರೆ ನಿಮ್ಮ ಈ ಒಂದು ಆಸ್ಪತ್ರೆಯಲ್ಲಿ. ನೀವು ನಿರ್ದೇಶಕರಾದ ನಂತರ ಅವರಿಗೆ ಏನನ್ನ ಸೂಚನೆ ಕೊಟ್ಟಿದ್ದೀರಿ ಸರ್?
ಎಲ್ಲ ಮೊದಲಿಂದಲೂ ಇಲ್ಲಿರ್ತಕ್ಕಂಥವ್ರು ಒಂದು ಸರ್ಕಾರಿ ವ್ಯವಸ್ಥೆಯಲ್ಲಿ ಹೃದ್ರೋಗ ತಜ್ಞರು ಅಥವಾ ಇರ್ಬೋದು, ಅಥವಾ ಶಸ್ತ್ರಚಿಕಿತ್ಸೆ ಹೃದ್ರೋಗ ಸಂಬಂಧಪಟ್ಟ ಶಸ್ತ್ರಚಿಕಿತ್ಸೆ ಇರ್ಬೋದು. ನ್ಯಾಚುರಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಅವರಿಗೆ ಕೇವಲ ಸಂಬಳ ಕಡಿಮೆ ಇರುತ್ತೆ. ಅದೇ ನಮ್ಮ ತಜ್ಞರು ಹೊರಗಡೆ ಕಾರ್ಪೊರೇಟ್ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಿದರೆ ಇದಕ್ಕಿಂತ 2 ಪಟ್ಟು 3 ಪಟ್ಟು ಜಾಸ್ತಿ ಬರುತ್ತೆ. ಅಂದರೆ ಇಲ್ಲಿ ಅವರಿಗೆ ಸರ್ವಿಸ್ ಮೈಂಡ್ ಇರ್ತಕ್ಕಂಥ ಡಾಕ್ಟರ್ಗಳೇ ಜಾಸ್ತಿ ಇದ್ದಾರೆ, ಕಮಿಟೆಡ್ ಡಾಕ್ಟರ್ಸ್ ಇರ್ತಾರೆ. ಅದೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಪೇಷಂಟಿಗೆ ಲೋಪ ಆಗದಾಗೆ, ಅವರ ಚಿಕಿತ್ಸೆಯಲ್ಲಿ ತೊಂದರೆ ಆಗದಾಗೆ ನನ್ನ ಗಮನಕ್ಕೆ ಬಂದರೆ ಅವ್ರ ಹತ್ರ ಮಾತಾಡಿ ಏನಾದರೂ ಈ ಥರ ಇದ್ದರೆ, ಆ ಥರ ಇಲ್ಲ 90% ಯಾವುದೇ ರೀತಿಯಾದ ತೊಂದರೆ ಇಲ್ಲ. ಎಲ್ಲೋ ಒಂದೋ ಎರಡು ಇದರಲ್ಲಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಲೇಟ್ ಆಯಿತು, ಸರ್ಜರಿ ಲೇಟ್ ಆಯಿತು, ಕೆಲವು ಕಾರಣಗಳಿಂದ ಲೇಟ್ ಆಗಿರುತ್ತೆ. ಆಗ ಕರೆದು ಮಾತಾಡಿ ಅವರ ಪೇಷಂಟ್ನ ಕಾಯಿಲೆಯ ತೀವ್ರತೆಯನ್ನು ಗಮನಿಸಿ ಸೂಕ್ತವಾದ ಒಂದು ಟ್ರೀಟ್ಮೆಂಟ್ನ ಅರ್ಜೆಂಟ್ ಇದ್ದರೆ ಪ್ರಯಾರಿಟೈಸ್ ಮಾಡ್ತೀವಿ. ಅದರಲ್ಲಿ ಯಾವುದು ಎಮರ್ಜೆನ್ಸಿ ಇದೆ ಅಂಥವ್ರನ್ನ ತಕ್ಷಣ ಮಾಡಿ ಕೆಲವರಿಗೆ ನಿಧಾನ ಮಾಡ್ತಕ್ಕಂಥದ್ದು. ಈಗ ಒಂದು ರೀತಿ ಅವರನ್ನು ಕರೆದು ವೈದ್ಯರ ಜೊತೆಗೆ ಸಮಾಲೋಚನೆ ಮಾಡಿ ಯಾವುದೇ ರೀತಿಯ ಪೇಷಂಟಿಗೆ ತೊಂದರೆ ಆಗದ ರೀತಿಯಲ್ಲಿ ನೋಡ್ಕೋತಾ ಇದ್ದೀವಿ.
ಸರ್, ಒಂದು ಲಾಸ್ಟ್ ಕ್ವಶನ್ನು. Doctor Manjunath ಅವರ ಜೊತೆಗೆ ಬಹಳಷ್ಟು ವರ್ಷಗಳ ಕಾಲ ನೀವು ಸೇವೆಯನ್ನು ಸಲ್ಲಿಸಿದ್ದೀರಿ ರೋಗಿಗಳದ್ದು. ಇವತ್ತು ಅವರು ಸಂಸದರಾಗಿದ್ದಾರೆ, ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದ ಸಂಸದರು. ಏನು ಹೇಳ್ತೀರಿ ಸರ್ ಇದ್ರ ಬಗ್ಗೆ?
ವೈದ್ಯರಾಗಿ ಅವರು ಸಾಕಷ್ಟು ಹೆಸರು ಮಾಡಿದರು, ಸಾಕಷ್ಟು ಸೇವೆ. ಇವತ್ತು ಜಯದೇವ ಈ ಮಟ್ಟಕ್ಕೆ ಬರಬೇಕಾದ್ರೆ ಅವರು ಕಳೆದ 18 ವರ್ಷ ಇಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಒಂದು ಸಂಸ್ಥೆ ಜನರಲ್ಲಿ ಒಂದು ನಂಬಿಕೆ ಬರ್ತಕ್ಕಂಥ ಒಂದು ಸಂಸ್ಥೆ ಜಯದೇವ ಆಸ್ಪತ್ರೆಯನ್ನು ಉನ್ನತ ಮಟ್ಟಕ್ಕೆ ತಗೊಂಡೋಗಿರೋದ್ರಲ್ಲಿ ಅವರ ಪಾಲು ಸಿಂಹಪಾಲು, ಅದರಲ್ಲಿ ಎರಡನೇ ಮಾತಿಲ್ಲ. ವೈದ್ಯಕೀಯ ವೃತ್ತಿಯಲ್ಲಿ ಅವರು ಮುಂದುವರಿಯೋದಕ್ಕೆ ಇಲ್ಲಿ ಸರ್ಕಾರದ ಅದೇ ಆದ ಕೆಲವು ನಿಯಮಗಳಿರುತ್ತೆ. ಆ ಕಾರಣಗಳಿಂದ ಒಂದು ಅವರು ಪ್ರೈವೇಟಾಗಿ ಸ್ವಂತ ಯಾವುದಾದ್ರೂ ಒಂದು ಆಸ್ಪತ್ರೆಯಲ್ಲಿ ಕೆಲಸ ಮಾಡೋದಕ್ಕೆ ಒಂದು ಅವಕಾಶ ಇತ್ತು. ಎಲ್ಲೋ ಒಂದು ಕಡೆ ಅವರಿಗೆ ಇದಕ್ಕಿಂತ ಹೆಚ್ಚಿನ ಅಧಿಕಾರ ಸಿಕ್ಕರೆ, ಹೇಗೆ ಈಗ ಜಯದೇವ ಆಸ್ಪತ್ರೆಯಲ್ಲಿ ನಿರ್ದೇಶಕರಾಗಿ ಒಂದು ಅವಕಾಶ ಸಿಕ್ಕಾಗ ಎಷ್ಟು ಜನಗಳಿಗೆ ಒಂದು ಅನುಕೂಲವಾದ ಆಸ್ಪತ್ರೆಯನ್ನು ಕಟ್ಟಿ ರೋಗಿಗಳಿಗೆ ಅನುಕೂಲ ಮಾಡಿಕೊಳ್ತಕ್ಕಂಥ ಒಂದು ಅವಕಾಶ ಸಿಕ್ಕಿದ್ದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಅವ್ರಿಗೇನಾದರೂ ಅವಕಾಶ ಸಿಕ್ಕರೆ ಬೇರೆ ಬೇರೆ ಇನ್ನು ಜಿಲ್ಲಾ ಅಥವಾ ತಾಲ್ಲೂಕು ಮಟ್ಟದಲ್ಲಿರ್ತಕ್ಕಂಥ ಆಸ್ಪತ್ರೆಗಳು ಅಲ್ಲಿ ಸಹ ಏನಾದರೂ ಅಭಿವೃದ್ಧಿ ಮಾಡಲಿಕ್ಕೆ ಯಾವುದಾದ್ರೂ ಒಂದು ಅಧಿಕಾರ ಸಿಕ್ಕರೆ ಇದನ್ನು ನಾನು ಉಪಯೋಗಿಸ್ಕೋಬೋದು, ಬೇಕಾದಂತಹ ಪಾಲಿಸಿನ ಹೊಸ ಪಾಲಿಸಿಗಳನ್ನ ತರ್ಬೋದು ಅನ್ನೋ ಒಂದು ಮನಸ್ಸಿನಿಂದ ಅವರು ರಾಜಕೀಯಕ್ಕೆ ಹೋಗಿದ್ದಾರೆ. ಅಂದರೆ ಅವರ ವ್ಯಾಪ್ತಿ ಹೆಲ್ಪ್ ಮಾಡ್ತಕ್ಕಂಥ ಅಥವಾ ಕಾರ್ಯವ್ಯಾಪ್ತಿ ಸ್ವಲ್ಪ ರಾಜಕೀಯದಲ್ಲಿ ಏನಾದರೂ ಒಂದು ಸ್ಥಾನ ಸಿಕ್ಕರೆ ಹೆಚ್ಚಿನ ಜನಗಳಿಗೆ ಅದರ ಇನ್ನೂ ಸೌಲಭ್ಯವನ್ನು ತೆಗೆಸ್ಬೇಕು. ಈಗ ಕೇವಲ ಒಂದು ಹೃದ್ರೋಗ ಆಸ್ಪತ್ರೆಗೆ ಸೀಮಿತವಾದ ಸಹಾಯ ಸಹ ಇತ್ತು. ಈಗ ಅದಕ್ಕಿಂತ ಹೆಚ್ಚಿನ ಬಿಯಾಂಡ್ that ಏನಾದರೂ ನಾವು ತಾಲ್ಲೂಕು, ಆಮೇಲೆ PHC ಇರ್ಬೋದು, ಹಳ್ಳಿಗಳಲ್ಲಿ ಹೇಗೆ ನಮ್ಮ ಆರೋಗ್ಯ ಸೇವೆಯನ್ನು ಹೆಚ್ಚಿನ ರೀತಿಯಲ್ಲಿ ತಲುಪ್ಬೋದು ಅನ್ನೋದು ಒಂದು ಆಸೆ ಇಟ್ಕೊಂಡು ಮೋಸ್ಟ್ಲಿ ರಾಜಕೀಯಕ್ಕೆ ಅವರು ಹೋಗಿದ್ದಾರೆ ಅಂತ ನನ್ನ ಭಾವನೆ.
Okay sir, okay, thank you so much ನಮ್ಮ ಜೊತೆಗೆ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಜೊತೆಗೆ ಮಂಜುನಾಥ್ ಅವರಿಗೆ ಜನ ಯಾವ ರೀತಿಯಾಗಿ ಪ್ರೀತಿಯನ್ನು ಕೊಟ್ಟರು ನಿಮಗೂ ಹಾಗೆ ಪ್ರೀತಿ ಕೊಡಲಿ, ಜೊತೆಗೆ ಜನರನ್ನು ನೀವು ಅಷ್ಟೇ ಕಾಳಜಿಯಿಂದ ನೋಡ್ಕೊಳ್ಳಿ ಅಂತ ನಮ್ಮ ಆಶಯ. Thank you so much sir. ಇದು ಹೊಸ ನಿರ್ದೇಶಕರು, ಜಯದೇವ ಆಸ್ಪತ್ರೆಯ ನಿರ್ದೇಶಕರಾಗಿರುವಂಥ ರವೀಂದ್ರನಾಥ್ ಅವರ ಮಾತು. ನೋಡ್ತಾ ಇರಿ ಗ್ಯಾರಂಟಿ ನ್ಯೂಸ್.
ಗ್ಯಾರಂಟಿ ನ್ಯೂಸ್, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.